ಮೇ ಏಳರಂದು ಲೋಕಸಭಾ ಚುನಾವಣೆ ಹಿನ್ನೆಲೆ ಮತದಾನ ಜಾಗೃತಿ ಅಂಗವಾಗಿ ಗದಗ್ ನಗರದಲ್ಲಿ ಪಥಸಂಚಲನ.
ನಿಮಗೆ ಯಾವುದೇ ಸಂದರ್ಭದಲ್ಲೂ ಸಹಿತ ರಕ್ಷಣೆ ನೀಡುವ ಒಂದು ವ್ಯವಸ್ಥೆ ಇದೆ.
ಎಸ್ಪಿ ಹಾಗೂ ಡಿಸಿ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ.
ಆದ್ದರಿಂದ ತಾವೆಲ್ಲರೂ ನಿರ್ಭೀತಿಯಿಂದ ಮತದಾನ ಕೇಂದ್ರಗಳಿಗೆ ತೆರಳಬಹುದು.
ಶಹರ ಪೊಲೀಸ್ ಠಾಣೆಯಿಂದ ಪಥಸಂಚಲನ ಆರಂಭ. ಭಯಮುಕ್ತವಾಗಿ ಮತದಾನ ಮಾಡುವ ಕುರಿತು ಸಾರ್ವಜನಿಕರಿಗೆ ತಿಳುವಳಿಕೆ. ಕೇರಳದ ಭದ್ರತಾ ಪಡೆಯಿಂದ ನಡೆದ ಪಥಸಂಚಲನ. ಸುಮಾರು ನೂರಕ್ಕೂ ಕೇರಳದ ಭದ್ರತಾ ಪೊಲೀಸರು ಭಾಗಿ. ಇದೇ ವೇಳೆ ಥರ್ಡ್ I ಜಾಗೃತಿ ಜಾಥಾ ವಾಹನ ಸಂಚಾರ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಂಚರಿಸಿದ ಪಥಸಂಚಲನ. Rotary circle, Gandhi circle, D C mill road, Gangapura ಪೇಟೆ ಮಾರ್ಗವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚಾರ. ಕೇರಳದ ಭದ್ರತಾ ಪಡೆಗಳಿಗೆ ಸಾಥ್ ನೀಡಿ ಜಿಲ್ಲಾ ಪೊಲೀಸ್ ಇಲಾಖೆ.
ಗದಗ ಪಟ್ಟಣ ಸಾರ್ವಜನಿಕ ಮತದಾರ ಬಾಂಧವರೇ, ಈ ತಿಂಗಳು ಏಳನೇ ತಾರೀಕಿನಂದು ನಡೆಯುವ ಮತದಾನ ಮಾಡಬಹುದು. ತಮ್ಮೊಂದಿಗೆ ಗದಗ ಜಿಲ್ಲಾ ಪೊಲೀಸ್ ಹಾಗೂ ಕೇರಳ ಪೊಲೀಸ್ ಈಗಾಗಲೇ ಸನ್ನದ್ಧವಾಗಿದ್ದು, ತಮಗೆ ಯಾವುದೇ ರೀತಿಯಲ್ಲೂ ಸಹಿತ, ಯಾವುದೇ ಸಂದರ್ಭದಲ್ಲೂ ಸಹಿತ ಭದ್ರತೆ ಹಾಗೂ ರಕ್ಷಣೆ ಕೊಡುವಂತಹ ಹೊಣೆಯನ್ನ ನಮ್ಮ ಪೊಲೀಸ್ ಇಲಾಖೆ ಹೊತ್ತುಕೊಂಡಿದೆ. ನೇತೃತ್ವದಲ್ಲಿ, ನಮ್ಮ ಹೆಚ್ಚುವರಿ ಪೊಲೀಸ್ ನಿರೀಕ್ಷಕರಾದಂತಹ ಎಂ ಬಿ ಶಂಕರ್ ಸಾಹೇಬರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ಮಾಡೋದರ ಮೂಲಕ ನಿಮಗೆ ರಕ್ಷಣೆ ಕೊಡುವಲ್ಲಿ ನಾವು ಈಗಾಗಲೇ ಸಂದರ್ಭದಲ್ಲಿ ಕಾಲ್ಗಾಡಿ ನಮ್ಮಲ್ಲಿ.